Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಜುಮ್ಕಿ ಡಿಸೈನ ತೋರಿಸ್ತಾ ಇದ್ದೀನಿ. ಕಡಿಮೆ ಗ್ರಾಮ್ಸಲ್ಲಿ ತುಂಬ ಸುಂದರವಾಗಿರುವಂಥ ಜುಮ್ಕಿ ಡಿಸೈನ್ಗಳನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬ್ಯೂಟಿಫುಲ್ ಆಗಿರುವಂಥ ಜುಮ್ಕಿ ಕಲೆಕ್ಷನ್ಸು, ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾರೆ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದು ಮೊದಲನೇ ಡಿಸೈನು ಆ್ಯಂಟಿಕ್ ಜುಮ್ಕಿ. ನೋಡಿ, ಹದಿಮೂರು ಗ್ರಾಮ್ಸಲ್ಲಿ ಆ್ಯಂಟಿಕ್ ಇಯರಿಂಗ್ಸು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಬ್ಯೂಟಿಫುಲ್ ಆಗಿದೆ. ನೋಡಿ, ಇಯರಿಂಗ್ಸು ಪೂರ್ತಿ ಗೋಲ್ಡಲ್ಲೇ ಡಿಸೈನ್ ಆಗಿರುವಂಥದ್ದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾದೆ. ಸಿಂಪಲ್ಲಾಗಿ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ನಮಗೆ ಗೋಲ್ಡ್ ಜುಮ್ಕಿಗಳು ಅಂದರೆ ಕೆಳಗಡೆ ಬೀಡ್ಸ್ ವರ್ಕು ಗೋಲ್ಡಲ್ಲಿದೆ. ನಿಮಗೆ ಆ್ಯಂಟಿಕಲ್ಲಿ ಬೇಕಾದರೆ ಆ್ಯಂಟಿಕಲ್ಲೂ ಮಾಡಿಸ್ಕೊಬೋದು. ಇಲ್ಲ ಎಂಟೂವರೆ ಗ್ರಾಮ್ಸ್ ಎಲ್ಲ ನಿಮಗೆ ಈ ಥರ ಇಯರಿಂಗ್ಸ್ಗಳು ಸಿಗುತ್ತೆ. ಇವಾಗ ಸ್ವಲ್ಪ ಟ್ರೆಂಡಿಂಗಲ್ಲಿ ನಡೀತಾ ಇರೋದು ಇದೇ ರೀತಿಯಲ್ಲಿ. ಯಾಕೆಂದರೆ ಆ್ಯಂಟಿಕ್ ಬದಲಿಗೆ ಈ ಥರ ಗೋಲ್ಡ್ ಬೀಡ್ಸನ್ನು ಇಟ್ಟು ವರ್ಕನ್ನು ಮಾಡಿಸ್ಕೊತಾ ಇದ್ದಾರೆ ಜುಮ್ಕಿನ. ನೋಡಿ, ಇದು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಕೂಡ ಕೆಳಗಡೆ ಬೀಡ್ಸಲ್ಲಿ ಗೋಲ್ಡ್ ಜುಮ್ಕಿನೇ ಕೊಟ್ಟಿರೋದು. ನೋಡಿ, ಎಷ್ಟು ಯೂನಿಕ್ ಆಗಿದೆ ಅಂತ ಹೇಳ್ಬಿಟ್ಟು. ಇವೆಲ್ಲ ಸ್ಟಾರ್ಟಿಂಗ್ ಎಂಟೂವರೆ ಒಂಬತ್ತು ಗ್ರಾಮ್ಸಿಂದ ಶುರುವಾಗುತ್ತೆ. ನಮಗೆ ಪೂರ್ತಿ ಗೋಲ್ಡಲ್ಲಿ ಬೇಕಂದರೆ ಒಂದು ಹನ್ನೆರಡು ಗ್ರಾಮ್ಸಲ್ಲಿ ಮ್ಯಾಕ್ಸಿಮಮ್ಗೆ ಮಾಡಿಸ್ಕೊಬೋದು ನೀವು ಈ ಡಿಸೈನ್ಗಳನ್ನ ಇಷ್ಟು ರೇಂಜಲ್ಲಿ. ನೋಡಿ, ಎಷ್ಟು ಚೆನ್ನಾಗಿರುವಂತಹ ಡಿಸೈನ್ಗಳು, ತುಂಬಾ ಒಂದಕ್ಕಿಂತ ಒಂದು ತುಂಬ ಯೂನಿಕ್ ಆಗಿದೆ. ನೋಡಿ, ಈ ಜುಮ್ಕಿ ಬಂದು ನಿಮಗೆ ಹದಿನಾಲ್ಕು ಗ್ರಾಮ್ಸಲ್ಲಿ ಸಿಗ್ತಾ ಇದೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ? ಆ ಸ್ಟೋನ್ ವರ್ಕ್ ಆಗಿರ್ಬೋದು, ಆ ಜುಮ್ಕಿ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಚಿಕ್ಕ ಮಕ್ಕಳಿಗೂ ಕೂಡ ಇದನ್ನು ಹಾಕ್ಬೋದು. ಈ ಜುಮ್ಕಿ ಬಂದು ನಿಮಗೆ ಎಂಟು ಗ್ರಾಮ್ಸಲ್ಲಿ ಸಿಗ್ತಾ ಇದೆ. ಕೆಳಗಡೆ ಜುಮ್ಕಿನಲ್ಲಿ ಪರ್ಲ್ಸನ್ನು ಕೊಟ್ಟು ವರ್ಕನ್ನು ಮಾಡಿದ್ದಾರೆ. ನಿಮಗೆ ಹನ್ನೆರಡು ಗ್ರಾಮ್ಸಲ್ಲಿ, ಹನ್ನೆರಡರಿಂದ ಹನ್ನೊಂದು ಗ್ರಾಮ್ಸ್ ಒಳಗಡೆ ನೀವು ಈ ಥರ ಜುಮ್ಕಿನ ಮಾಡಿಸ್ಕೊಬೋದು. ಚಿಕ್ಕದಾಗಿ ನಾವು ಜುಮ್ಕಿನ ಯೂಸ್ ಮಾಡ್ತೀವಿ ಅಂದರೆ ಈ ಥರ ಜುಮ್ಕಿಗಳನ್ನ ರೆಫರ್ ಮಾಡ್ಬೋದು. ನೋಡಿ, ತುಂಬಾ ಯೂನಿಕ್ ಆಗಿದೆ. ಚಿಕ್ಕದಾಗಿ ನಮಗೆ ಕಿವಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನೂ ಏನಂದರೆ ಮಕ್ಳುಗಳಿಗೂ ಕೂಡ ಈ ಥರ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು ಹದಿನಾಲ್ಕು ಗ್ರಾಮಿಂದ ಹದಿನೈದುವರೆ ಗ್ರಾಮ್ ಒಳಗಡೆ ನೀವು ಮಾಡಿಸ್ಕೊಬೋದು. ಪಿಕಾಕ್ ಡಿಸೈನ್ ಆಗಿರ್ಬೋದು, ಕೆಳಗಡೆ ಕೊಟ್ಟಿರುವಂಥ ಜುಮ್ಕಿ ಡಿಸೈನ್ ಆಗಿರ್ಬೋದು, ತುಂಬಾ ಯೂನಿಕ್ ಆಗಿದೆ. ಮಕ್ಳುಗಳಿಗೆ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಾ ಹೇಳ್ದಂಗೆ ದೊಡ್ಡವರು ಕೂಡ ಸಿಂಪಲಾಗಿರೋ ಜುಮ್ಕಿನ ವೇರ್ ಮಾಡ್ತೀವಿ ಅಂತಂದರೆ ಈ ಥರ ಜುಮ್ಕಿಗಳನ್ನ ವೇರ್ ಮಾಡ್ಕೊಬೋದು. ನಮಗೆ ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂತ ಅಂದರೆ ನೋಡಿ, ಇದು ಇಪ್ಪತ್ತರಿಂದ ಇಪ್ಪತ್ತೊಂದು ಗ್ರಾಮ್ ಒಳಗಡೆ ನೀವು ಆರಾಮಾಗಿ ಮಾಡಿಸ್ಕೊಬೋದು. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂತಹ ಇಯರಿಂಗ್ಸು, ತುಂಬಾ ಯೂನಿಕ್ ಆಗಿದೆ. ತುಂಬ ಸ್ಟೈಲಿಶ್ ಆಗಿರೋದ್ರಿಂದ ಫ್ಯಾನ್ಸಿಯಾಗಿ ನೀವು ಸ್ಯಾರಿ ವೇರ್ ಮಾಡಿದಾಗ, ಗ್ರ್ಯಾಂಡ್ ಸ್ಯಾರಿ ಆಗಿರ್ಬೋದು, ನಾರ್ಮಲ್ ಸ್ಯಾರಿ ವೇರ್ ಮಾಡಿದಾಗಲೂ ಹಾಕಿದ್ರು ತುಂಬ ಹೈಲೈಟಾಗಿ ಕಾಣಿಸುತ್ತೆ. ನೋಡಿ, ಇಯರಿಂಗ್ಸಲ್ಲೂ ಕೂಡ ಪಿಕಾಕ್ ಡಿಸೈನ್ ಇದೆ. ಇದು ಕೂಡ ಹದಿನಾರು ಗ್ರಾಮ್ಸಲ್ಲಿ, ಹದಿನಾರುವರೆ ಗ್ರಾಮ್ಸಲ್ಲಿ ನೀವು ಮಾಡ್ಕೋಬೋದು. ಇದು ಲಕ್ಷ್ಮಿ ಡಿಸೈನ್ ಇರುವಂಥದ್ದು, ತುಂಬಾ ಯೂನಿಕ್ ಆಗಿದೆ. ನೋಡಿ, ಇದು ಹದಿನಾಲ್ಕು ಗ್ರಾಮ್ಸಲ್ಲಿ ನಿಮಗೆ ಸಿಗ್ತಾ ಇದೆ. ತುಂಬಾ ಪುಟ್ಟ ಪುಟ್ಟ ಇಯರಿಂಗ್ಸು ಮತ್ತು ಜುಮ್ಕಿನೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ನಾನು ಮೊದಲೇ ಹೇಳ್ದಾಗೆ ಕಡಿಮೆ ಗ್ರಾಮ್ಸಿಂದ ಜಾಸ್ತಿ ಗ್ರಾಮ್ಸ್ ಇರುವಂಥ ಇಯರಿಂಗ್ಸ್ಗಳು ಕೂಡ ತೋರಿಸ್ತಾ ಇದ್ದೀನಿ. ಇನ್ನು ನೋಡಿ, ಇಪ್ಪತ್ತುವರೆ ಗ್ರಾಮ್ಸು, ಇಪ್ಪತ್ತ್ಮೂರುವರೆಯಿಂದ ಇಪ್ಪತ್ತ್ನಾಲ್ಕು ಗ್ರಾಮ್ಸಲ್ಲೆಲ್ಲ ನೀವು ಮಾಡಿಸ್ಕೊಬೋದು. ತುಂಬಾ ಯೂನಿಕ್ ಆಗಿರುವಂಥ ಡಿಸೈನು ನೋಡಿ, ತುಂಬ ಫ್ಯಾನ್ಸಿ ಆಗಿರುವಂಥ ಇಯರಿಂಗ್ಸ್ ಇದು. ನೋಡಿ, ಮಂಟಪದ ಥರ ಮಾಡಿ ಅದರೊಳಗಡೆ ಕೃಷ್ಣನ ಒಂದು ವಿಗ್ರಹ ರೀತಿಯಲ್ಲಿ ಮಾಡಿ ಇಯರಿಂಗ್ಸ್ನ ಡಿಸೈನ್ ಮಾಡಿದ್ದಾರೆ. ತುಂಬಾ ಯೂನಿಕ್ ಆಗಿದೆ. ಈ ಇಯರಿಂಗ್ಸ್ಗಳೆಲ್ಲ ನಾನು ಹೇಳ್ದಂಗೆ ಎಂಟು ಎಂಟೂವರೆ ಗ್ರಾಮ್ಸಿಂದ ಆರಾಮಾಗಿ ಮಾಡಿಸ್ಕೊಬೋದು ಪೂರ್ತಿ ಗೋಲ್ಡಲ್ಲೇ. ನೋಡಿ, ಇವೆಲ್ಲ ನೀವು ಹೇಳ್ದಂಗೆ ಹದಿನೈದು ಗ್ರಾಮ್ಸಿಂದ ಇಪ್ಪತ್ತು ಗ್ರಾಮ್ಸ್ ಒಳಗಡೆ ಹೆವಿಯಾಗಿರುವಂಥ ಜ್ಯುವೆಲರ್ಸ್ಗಳಂದರೆ ಹದಿನೈದರಿಂದ ಇಪ್ಪತ್ತು ಗ್ರಾಮ್ಸ್ ಒಳಗಡೆನೇ ಮಾಡಿಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದೆಲ್ಲ ಹದಿಮೂರು ಗ್ರಾಮ್ಸು, ಹದಿನೈದು ಗ್ರಾಮ್ಸಲ್ಲಿ ನಿಮಗೆ ಈ ಥರ ಇಯರಿಂಗ್ಸ್ಗಳನ್ನ ನೀವು ಮಾಡಿಸ್ಕೊಬೋದು. ನೋಡಿ, ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಹದಿಮೂರುವರೆ ಗ್ರಾಮ್ಸ್, ಹದಿನಾಲ್ಕು ಗ್ರಾಮ್ಸಲ್ಲಿ ನಿಮಗೆ ಈ ಥರ ಇಯರಿಂಗ್ಸ್ಗಳು ಸಿಗುತ್ತೆ. ನಮಗೆ ಜಾಸ್ತಿ ಗ್ರಾಮ್ಸಲ್ಲಿ ಬೇಕು ಅಂದ್ರೂ ಕೂಡ ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ಸಲ್ಲೆಲ್ಲ ತುಂಬ ಹೆವಿಯಾಗಿರುವಂತಹ ಇಯರಿಂಗ್ಸ್ಗಳು ಸಿಗುತ್ತೆ. ನಾನು ಈಗಾಗಲೇ ಒಂದು ಟ್ವೆಂಟಿ ಫೈವ್ ಗ್ರಾಮ್ಸ್ ಇರುವಂಥ ಇಯರಿಂಗ್ಸ್ ಡಿಸೈನ್ ವಿಡಿಯೋನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಹೋಗಿ ಚೆಕ್ ಮಾಡ್ಕೋಬೋದು ನನ್ನ ಚಾನಲಲ್ಲಿ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡ್ತವೆ. ಬಟ್ ಏನಂತಂದರೆ ಇವತ್ತಿನ ಗೋಲ್ಡ್ ರೇಟಿಗೆ ಹೋಲಿಸ್ಕೊಂಡ್ರೆ ನಮಗೆ ಸ್ವಲ್ಪ ಕಡಿಮೆ ರೇಂಜಲ್ಲೇ ನಾವು ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಏಳು ಸಾವಿರದ ಒಂಬೈನೂರು ರೂಪಾಯಿ ಇದೆ ಇವತ್ತಿನ ಗೋಲ್ಡ್ ರೇಟು. ದಿನೇ ದಿನ ಜಾಸ್ತಿನೂ ಆಗ್ತಾಯಿದೆ, ಒಂದೊಂದು ದಿನ ಕಡಿಮೆನೂ ಆಗ್ತಾಯಿದೆ. ಬರೀ ಐವತ್ತು ನೂರಲ್ಲಿ ಹೆಚ್ಚು ಕಡಿಮೆ ಆಗ್ತಾಯಿದೆ. ನೋಡಿ, ಹದಿನಾಲ್ಕು ಗ್ರಾಮ್ಸಲ್ಲಿ ಈ ಥರ ಇಯರಿಂಗ್ಸ್ನ ಮಾಡ್ಕೊಬೋದು, ತುಂಬಾ ಚೆನ್ನಾಗಿ ಕಾಣ್ತಾಯಿದೆ. ನೋಡಿ, ಇಪ್ಪತ್ತೆರಡು ಗ್ರಾಮ್ಸಲ್ಲಿ ಗ್ರ್ಯಾಂಡ್ ಲುಕ್ ಆಗಬೇಕು ಅಂದರೆ ಈ ಥರ ಇಯರಿಂಗ್ಸ್ನ ನೀವು ಮಾಡಿಸ್ಕೊಬೋದು. ಇದೇನಿಲ್ಲ ಅಂದರೆ ಹತ್ತು ಗ್ರಾಮ್ಸಲ್ಲಿ ನಿಮಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಪುಟ್ಟದಾಗಿ ಜುಮ್ಕಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ವೇರ್ ಮಾಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಗ್ರ್ಯಾಂಡಾಗಿ ಬೇಕಂತ ನೋಡಿ ಹನ್ನೆರಡು ಗ್ರಾಮ್ಸಲ್ಲಿ, ಹನ್ನೆರಡು ಹನ್ನೆರಡು ಗ್ರಾಮ್ಸಲ್ಲಿ ಈ ಥರ ಡಿಸೈನನ್ನು ನೀವು ಮಾಡಿಸ್ಕೊಬೋದು. ಇವಾಗ ಜಾಸ್ತಿ ನಾನು ಹೇಳ್ದಂಗೆ ಕೆಳಗಡೆ ಬೀಡ್ಸ್ ಆಗಲಿ ಅಥವಾ ಜುಮ್ಕಿ ಆಗಲಿ ನಿಮಗೆ ಗೋಲ್ಡಲ್ಲೇ ಸಿಗುತ್ತೆ. ಯಾಕೆಂದರೆ ಆ್ಯಂಟಿಕ್ಕಲ್ಲಿ ಸ್ಟೋನನ್ನು ವರ್ಕ್ ಮಾಡಿಸೋರು ಇವಾಗ ಕಡಿಮೆ ಮಾಡ್ತಾ ಇದ್ದಾರೆ. ಆ್ಯಂಟಿಕ್ ಜುಮ್ಕಿಗಳು ಬರ್ತಾ ಇತ್ತಲ್ವ, ಕಲರ್ ಕಲರ್ ಬಿಡಿಸಿರುವಂಥದ್ದು, ಅದನ್ನು ಕಡಿಮೆ ಮಾಡಿ ಇವಾಗ ಜಾಸ್ತಿ ಗೋಲ್ಡನ್ನು ಯೂಸ್ ಮಾಡ್ತಾ ಇದ್ದಾರೆ. ಇದೇ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ನೋಡಿ, ಗ್ರ್ಯಾಂಡ್ ಲುಕ್ ಬೇಕಾದರೆ ಇಪ್ಪತ್ತೈದು ಗ್ರಾಮ್ಸಲ್ಲೆಲ್ಲ ನೀವು ಈ ಥರ ಇಯರಿಂಗ್ಸ್ನ ಮಾಡ್ಕೊಬೋದು. ಇದು ಬಂದು ನಿಮಗೆ ಹದಿನೆಂಟು ಗ್ರಾಮ್ ಇಪ್ಪತ್ತು ಗ್ರಾಮ್ಸಲ್ಲೆಲ್ಲ ನಿಮಗೆ ಸಿಗುತ್ತೆ. ನೋಡಿ, ಇಪ್ಪತ್ತೊಂದು ಗ್ರಾಮ್ಸಿಗೆ ಈ ಥರ, ಅಂದರೆ ಇದು ತುಂಬಾ ಹೆವಿಯಾಗಿ ಕಾಣ್ತವೆ ವೇರ್ ಮಾಡೋ, ಲೈಟ್ ವೇಟಾಗಿರುತ್ತೆ ಬಟ್ ಹೆವಿಯಾಗಿ ಲುಕ್ಕನ್ನು ಕೊಡುತ್ತೆ. ಜಾಸ್ತಿ ಗ್ರಾಮ್ಸ್ ಇರುತ್ತೆ ಅಲ್ವಾ, ಆ ರೀತಿಯಲ್ಲಿ ನೋಡಿ ಇದು ಹದಿನೇಳುವರೆ ಗ್ರಾಮ್ಸಲ್ಲಿ ಈ ಥರ ಜುಮ್ಕಿಗಳು ನಿಮಗೆ ಸಿಗುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಆ್ಯಂಟಿಕ್ ವಿತ್ ಗೋಲ್ಡ್ ಇರೋದ್ರಿಂದ ತುಂಬ ಅಟ್ರಾಕ್ಟಿವ್ ಆಗು ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರು ಕೂಡ. ನೋಡಿ, ಇದರಲ್ಲಿ ಪರ್ಲ್ಸಲ್ಲಿ ವರ್ಕ್ ಆಗಿದೆ ಜುಮ್ಕಿ, ಸ್ಟೋನ್ ಕೂಡ ಇದೆ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತವೆ ಅಂದರೆ ಇಯರಿಂಗ್ಸ್ಗಳು. ಇವಾಗೆಲ್ಲ ಆಲ್ಮೋಸ್ಟ್ ಅಲ್ಲಿ ನಾನು ಹೇಳ್ದಂಗೆ ಈ ಥರ ಜುಮ್ಕಿಗಳನ್ನೇ ಜಾಸ್ತಿ ಯೂಸ್ ಮಾಡಿಕೊಂಡು ಸೈಡ್ ಮಾಟಿನ ಯೂಸ್ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇದು ನಿಮಗೆ ಹದಿನೈದುವರೆ ಗ್ರಾಮ್ಸಲ್ಲಿ ಸಿಗುತ್ತೆ. ನಿಮ್ಗೆ ಏನಾದರೂ ಈ ವಿಡಿಯೋದಲ್ಲಿ ತೋರಿಸ್ತಿರುವಂಥ ಇಯರಿಂಗ್ಸ್ ಡಿಸೈನ್ ಇಷ್ಟ ಆಯಿತು ಅಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಎಸ್ ಕೆ ಜ್ಯುವೆಲರ್ಸ್ ಕೂಡ ತುಂಬ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಇದೆ. ಹಾಸನ ಸುತ್ತಮುತ್ತ ಇರೋರು ಎಸ್ ಕೆ ಜ್ಯುವೆಲರ್ಸ್ಗೊಮ್ಮೆ ಭೇಟಿ ಕೊಡಿ. ಆಲೂರಲ್ಲಿರುವಂಥದ್ದು ಎಸ್ ಕೆ ಜ್ಯುವೆಲರ್ಸು. ಆಲೂರು ಮತ್ತು ಮಗ್ಗೆ ಈ ಸೈಡಲ್ಲಿ ಇರುವಂಥವ್ರು ಹೋಗಿ ಒಂದ್ಸಲ ಎಸ್ ಕೆ ಜ್ಯುವೆಲರ್ಸ್ಗೆ ಭೇಟಿ ಕೊಡಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನೀವು ಕೂಡ ಅಲ್ಲೂ ಕೂಡ ನೋಡಿ ಇಷ್ಟ ಆದರೆ ಪರ್ಚೇಸ್ ಮಾಡ್ಕೊಬೋದು. ಅಲ್ಲೂ ಕೂಡ ಕಡಿಮೆ ಗ್ರಾಮ್ಸಲ್ಲೆಲ್ಲ ನಿಮಗೆ ಇಯರಿಂಗ್ಸ್ಗಳು ಸಿಗ್ತಾ ಇದೆ. ನೋಡಿ, ಇದು ಹತ್ತು ಗ್ರಾಮ್ಸಲ್ಲೇ ನಿಮಗೆ ಸಿಗುತ್ತೆ. ನೋಡಿ, ಇದು ಹನ್ನೊಂದು ಗ್ರಾಮ್ಸು. ಡಿಫ್ರೆನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಒಂದಕ್ಕೊಂದು ಇಯರಿಂಗ್ಸು ಒಳ್ಳೊಳ್ಳೆ ಪ್ಯಾಟ್ರನ್ನ ಮಾಡ್ತಾ ಇದ್ದಾರೆ. ನೋಡಿ, ಹತ್ತು ಗ್ರಾಮ್ಸಲ್ಲಿ ಎಷ್ಟು ಪುಟ್ಟದಾಗಿ ಮೊದಲೇ ತೋರಿಸ್ದೆ ಇದೇ ರೀತಿ ಪ್ಯಾಟ್ರನಲ್ಲಿ ಅದು, ಬಟ್ ಹದಿನೆಂಟು ಹತ್ತೊಂಬತ್ತು ಗ್ರಾಮ್ಸಲ್ಲಿ ಸಿಗುತ್ತೆ. ಇದು ಬಂದು ನಿಮಗೆ ಹತ್ತುವರೆ ಗ್ರಾಮ್ಸಲ್ಲಿ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದ್ರೂ ಕೂಡ ಅಷ್ಟೇ ಲುಕ್ಕಾಗಿ ಕಾಣಿಸುತ್ತೆ ನಿಮಗೆ. ಹದಿನೈದುವರೆ ಗ್ರಾಮ್ಸಲ್ಲೆಲ್ಲ ಈ ಥರ ಇಯರಿಂಗ್ಸ್ಗಳು ಆರಾಮಾಗಿ ನೀವು ಮಾಡಿಸ್ಕೊಬೋದು. ತುಂಬ ಯೂನಿಕ್ ಆಗಿದೆ. ಆ್ಯಂಟಿಕಲ್ಲಿ ಬೇಕಂದರೆ ಆ್ಯಂಟಿಕಲ್ಲಿ ಮತ್ತು ಗೋಲ್ಡಲ್ಲೂ ಕೂಡ, ಪೂರ್ತಿ ಗೋಲ್ಡಲ್ಲೂ ಕೂಡ ಮಾಡಿಸ್ಕೊಬೋದು. ನಿಮ್ಗೆ ಯಾವ ಡಿಸೈನಲ್ಲಿ ಹೇಳಿದ್ರೆ ನೀವು ಅವ್ರು ಮಾಡಿಕೊಡ್ತಾರೆ. ಆಮೇಲೆ ಎಸ್ ಕೆ ಜ್ಯುವೆಲರ್ಸ್ ಅವರು ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ನಿಮ್ಗೆ ಯಾವುದೇ ರೀತಿಯಾದಂಥ ಡಿಸೈನ್ನ ನೀವು ಅಲ್ಲಿ ಹೋಗಿ ಹೇಳಿದ್ರು ಕೂಡ ಅವರು ನಿಮಗೆ ಮಾಡಿಕೊಡ್ತಾರೆ. ಈ ಅಕ್ಷಯ ತೃತೀಯಗೆ ಅವ್ರ ಜ್ಯುವೆಲರಿ ಶಾಪಲ್ಲಿ ಆಫರ್ ನಡೀತಾ ಇರುತ್ತೆ. ನೀವು ಹೋಗಿ ಒಂದು ಸಲ ಭೇಟಿ ಕೊಡಿ. ನಿಮಗೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಇಷ್ಟ ಆಗುತ್ತೆ. ನೋಡಿ, ಒಂಬತ್ತು ಗ್ರಾಮ್ಸಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ಲ ಈ ಜುಮ್ಕಿ. ಏನೇನಂದರೂ ಒಂದು ಐದಾರು ಗ್ರಾಮ್ಸಲ್ಲಿ ನಿಮಗೆ ಈ ಥರ ಜುಮ್ಕಿಗಳು ಸಿಗುತ್ತೆ. ಈ ಪುಟ್ಟ ಜುಮ್ಕಿ ನೀವು ಹೇಳ್ದಂಗೆ ಆ್ಯಂಟಿಕಲ್ಲಿ ನೋಡಿ ಕಲರ್ ಬೀಡ್ಸನ್ನು ಇಟ್ಟು ವರ್ಕ್ ಮಾಡಿಸ್ತಾಯಿದ್ರು. ಫಸ್ಟು ಟ್ರೆಂಡಿಂಗಲ್ಲಿ ಬಂದಾಗ ಈ ರೀತಿಯಲ್ಲಿತ್ತು. ಬಟ್ ಇವಾಗ ಏನಂತ ಅಂದರೆ ಅದಕ್ಕೂ ಕೂಡ ವೇಸ್ಟೇಜು ಎಲ್ಲ ಕಳೀತಾರೆ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ನೋಡಿ ಈ ಥರ ಗೋಲ್ಡ್ ಬೀಡ್ಸ್ಗಳು ಜುಮ್ಕಿನ ರೆಫರ್ ಮಾಡ್ತಾರೆ. ಎಲ್ಲವೂ ಕೂಡ ಜಾಸ್ತಿ ಈ ಥರ ಯೂಸ್ ಮಾಡ್ತಾ ಇದ್ದಾರೆ ಇವಾಗ. ಬೇಕಿದ್ದರೆ ಜುಮ್ಕಿನಲ್ಲಿ ಮತ್ತು ಓಲೆನಲ್ಲಿ ಮಾತ್ರ ಸ್ಟೋನ್ಗಳನ್ನ ಇಟ್ಟು ವರ್ಕ್ ಮಾಡಿಸ್ತಾ ಇದ್ದಾರೆ. ಇನ್ನು ಕೆಳಗಡೆ ಜುಮ್ಕಿ ಬಂದು ನಮಗೆ ಗೋಲ್ಡಲ್ಲಿ ಅಂದರೆ ಗೋಲ್ಡ್ ಬೀಡ್ಸ್ಗಳನ್ನ ಇಟ್ಟೇ ಜುಮ್ಕಿನ ರೆಡಿ ಮಾಡಿಸ್ಕೊತಾ ಇದ್ದಾರೆ. ಆ್ಯಂಟಿಕ್ ಸ್ವಲ್ಪ ಕಡಿಮೆ, ಕೆಲವೊಬ್ಬೊಬ್ಬರು ಪರ್ಲ್ಸು ಮತ್ತು ಆ್ಯಂಟಿಕ್ನು ಕೂಡ ಇಟ್ಕೊಂಡು ಯೂಸ್ ಮಾಡ್ತಾರೆ. ನೋಡಿ, ಇದು ಮತ್ತು ಪರ್ಲ್ಸಲ್ಲಿದೆ, ತ್ರೀ ಲೇಯರಲ್ಲಿದೆ, ತುಂಬಾ ಯೂನಿಕ್ ಆಗಿದೆ. ಇಪ್ಪತ್ತೆರಡು ಗ್ರಾಮ್ಸು ಸಿಗುತ್ತೆ ನಿಮಗೆ. ಇದು ಹತ್ತು ಗ್ರಾಮ್ಸಲ್ಲಿ ನಿಮಗೆ ಸಿಗ್ತಾ ಇದೆ. ತುಂಬಾ ಯೂನಿಕ್ ಆಗಿರುವಂಥ ಕಲೆಕ್ಷನು ಇದು. ಚಂದಬಲ್ಲಿ ಓಲೆ ನೋಡಿ, ಇದರಲ್ಲೂ ಅಷ್ಟೇ ಬೀಡ್ಸ್ಗಳಾಗಿರ್ಬೋದು, ಸ್ಟೋನ್ ವರ್ಕ್ ಆಗಿರ್ಬೋದು, ತುಂಬಾ ಯೂನಿಕ್ ಆಗಿರುತ್ತೆ. ನೋಡಿ, ಇದು ಹನ್ನೆರಡು ಗ್ರಾಮ್ಸಲ್ಲಿ, ಹದಿಮೂರು ಗ್ರಾಮ್ಸಲ್ಲಿ ನಿಮಗೆ ಈ ಥರ ಜುಮ್ಕಿಗಳು ಬರುತ್ತೆ. ಜಾಸ್ತಿ ನೋಡ್ತಾ ಇದ್ದೀರಲ್ಲ ಇವಾಗ ಆ್ಯಂಟಿಕ್ಕಲ್ಲಿರುವಂಥ ಇಯರಿಂಗ್ಸ್ ಆದ್ರೂ ಕೂಡ ನಿಮಗೆ ಜುಮ್ಕಿಗಳು ಕೆಳಗಡೆ ಜುಮ್ಕಿನಲ್ಲಿ ಆ್ಯಂಟಿಕ್ ಬೀಡ್ಸ್ಗಳನ್ನ ಯೂಸ್ ಮಾಡ್ತಾಯಿಲ್ಲ, ಅಂದರೆ ಕಲರ್ ಕಲರ್ ಬೀಡ್ಸ್ಗಳನ್ನ ಯೂಸ್ ಮಾಡ್ತಾಯಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಕೂಡ ಇವಾಗ ಗೋಲ್ಡ್ ಬೀಡ್ಸನ್ನೇ ಯೂಸ್ ಮಾಡ್ತಾಯಿದ್ದಾರೆ. ನೋಡಿ, ಗ್ರ್ಯಾಂಡಾಗಿ ಬೇಕು ಅಂತ ಅಂದರೆ ನೋಡಿ ಈ ಥರ ಜುಮ್ಕಿ ಎಷ್ಟು ಯೂನಿಕ್ ಆಗಿದೆ ನೋಡಿ ಈ ಜುಮ್ಕಿ. ಒಂಬತ್ತು ಗ್ರಾಮ್ಸಲ್ಲಿ ನಿಮಗೆ ಈ ಥರ ಜುಮ್ಕಿನ ಮಾಡಿಸ್ಕೊಬೋದು. ನೋಡಿ, ತುಂಬಾ ಯೂನಿಕ್ ಆಗಿದೆ ಅಲ್ಲ ಈ ಜುಮ್ಕಿ ಅಂತೂ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಕೂಡ. ನಿಮ್ಗೆ ಯಾವ ಥರ ಸ್ಟೋನ್ ಬೇಕೋ ಆ ಥರ ಸ್ಟೋನ್ಗಳನ್ನ ನೀವು ಚೇಂಜ್ ಮಾಡಿಸ್ಕೊಬೋದು. ನೋಡಿ, ನಿಮಗೆ ಇಪ್ಪತ್ತು ಗ್ರಾಮ್ಸಲ್ಲೆಲ್ಲ ತುಂಬ ಗ್ರ್ಯಾಂಡ್ ಲುಕ್ ಕೊಡುವಂಥ ಜುಮ್ಕಿಗಳು. ಕೆಳಗಡೆ ನಿಮಗೆ ಅಂದರೆ ಆ ಜುಮ್ಕಿನಲ್ಲಿ ನಿಮಗೆ ಪರ್ಲ್ಗಳನ್ನ ಇಟ್ಟು ವರ್ಕನ್ನು ಮಾಡಿದ್ದಾರೆ. ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಲ್ಲ. ಬ್ರೈಡಲೆಲ್ಲ ಈ ಥರ ಸೆಟ್ಟನ್ನು ಯೂಸ್ ಮಾಡ್ತಾರೆ, ತುಂಬ ಗ್ರ್ಯಾಂಡಾಗಿ ಕಾಣಬೇಕಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಜುಮ್ಕಿ ಡಿಸೈನ್ಗಳನ್ನ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಶೇರ್ ಮಾಡಿ. Thank you for watching.